ಮಾಡಬೇಕಾ?
ಹಾಂ, ಅದನ್ನೇ ಹೇಳಬೇಕು ಆ ಥರನೇ. ಹ್ಞೂ, ಬ್ಲೌಸ್ ಕಟ್ ಮಾಡಿಲ್ಲ, ಈಗ ಬ್ಲೌಸ್ ತೆಗಿಬೇಕು.
ಮಾಡಿಲ್ವಾ? ಹಾಂ,
ಈಗ ಎಷ್ಟು ಅಳತೆ ಇದೆ ನೋಡು. ಹಾಂ, ಆಮೇಲೆ ಬ್ಲೌಸ್ ತೆಗಿಯೋಣ.
ಸೆರಗಿನ ಪಕ್ಕ ಇದ್ದರೆ ಅಷ್ಟು ತೆಗಿಬೇಕಾಗುತ್ತೆ.
ಹಾಂ.
ಸೆರಗ್ ಪಕ್ಕ ಕೊಟ್ಟರೆ ಅಷ್ಟು ತೆಗಿಬೇಕಾಗುತ್ತೆ.
ಹ್ಞೂ ಹ್ಞೂ
ಒಳಗಡೆ ಸೈಡ್ ಕೊಟ್ಟರೆ ಅದು ನಮಗೆ ಎಷ್ಟು ಬೇಕೋ ಮೆಜರ್ಮೆಂಟ್ ನೋಡ್ಕೊಂಡು ಕಟ್ ಮಾಡಬೇಕಾಗತ್ತೆ.
ಹ್ಞೂ ಬ್ಲೌಸ್ ತಗೋಬೇಕು ಇವಾಗ.
ತಡೀರಿ ನೋಡ್ತೀನಿ ಎಲ್ಲಿ ಕೊಟ್ಟಿದ್ದಾರೆ ಅಂತ ಫಸ್ಟ್.
ನೋಡು.
ಇಲ್ಲ, ಒಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಷ್ಟು ಕಟ್ ಮಾಡಬೇಕು.
ಎಷ್ಟು ಕಟ್ ಮಾಡ್ಬೇಕು ಅಷ್ಟೇನಾ?
ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಅದನ್ನೇ ಕಟ್ ಮಾಡೋದು ಅಷ್ಟೆ.
ಹ್ಞೂ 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 ನೋಡು ಒಂದ್ಸಲ ಸೀರೆ ಬಿಚ್ಚಿ. ಏನೋ ಏನೋ.
ಬೆಂಗಳೂರಲ್ಲ, ಬೆಂಗಳೂರಲ್ಲ.
ಹಾಂ, ಇಲ್ಲ, ನನ್ನ ಮಗಳು ಕೊಟ್ಟಿದ್ದು.
ಕಲರ್ ಚೆನ್ನಾಗಿದೆ.
ಹ್ಞೂ, ಹೀಗಿಕ್ತಿರ ಹೀಗಿಕ್ತಿರ. ಹ್ಞೂ, ಬಿಚ್ಚಿ ತೋರಿಸು ಅಷ್ಟೆ. ಕಲರ್ ಚೆನ್ನಾಗಿದೆ ಅಲ್ಲ?
ಹ್ಞೂ
ಸೀರೆನೂ ಚೆನ್ನಾಗಿದೆ. ನಾನು ಒಂದು ಅವಳು ತಗೊಂಡೋಗಿ ಕೊಟ್ಟಿದ್ದೆ, ಫಂಕ್ಷನ್ ಆಯ್ತಲ್ಲ.
ಹ್ಞೂ ಮೆತ್ತಗಿದೆ, ಚೆನ್ನಾಗಿದೆ.
ಹ್ಞೂ, ನನಗೂ ಕಲರ್ ಇಷ್ಟ ಆಯಿತು.
ಹ್ಞೂ, ಡಾರ್ಕ್ ಪಿಂಕ್.
ಹ್ಞೂ,
ಹ್ಞೂ, ಚೆನ್ನಾಗಿದೆ.
ಫಾಲು
ಹ್ಞೂ
ಅದು ತೆಕ್ಕೊಟ್ಬಿಡ್ತೀಯಾ?
ಹ್ಞೂ ಕೊಡಿ ಕತ್ರಿ, ಇಲ್ಲೇ ಕಟ್ ಮಾಡ್ತೀನಿ.
ಹ್ಞೂ, ಬ್ಲೌಸ್ ನೋಡೋಣ, ನಿಧಾನಕ್ಕೆ ಹೊಲಿಸ್ತೀನಿ. ಹ್ಞೂ
ಇದು ವರ್ಕ್ ಏನಾರ ಮಾಡ್ಸಂಗಿದ್ರೆ ಮಾಡಿಸ್ರಿ.
ಹಾಂ,
ವರ್ಕ್
ವರ್ಕೇನೋ ಬೇಡಪ್ಪ, ಸಿಂಪಲ್ಲಾಗಿ ಮಾಡ್ಬೋದು ಅಷ್ಟೆ.
ಚೆನ್ನಾಗಿರುತ್ತೆ. ಹ್ಞೂ
ಸಿಂಪಲ್ಲಾಗಿ ನೆಕ್ಕಿಗೆ ಮಾಡ್ಬೋದು ಅಷ್ಟೆ.
ಹಾಂ, ಅಲ್ಲ, ನಾನು ಹೇಳ್ತಿರೋದು ಎಂಬ್ರಾಯ್ಡಿಂಗ್ ವರ್ಕ್ ಹೇಳ್ತಿರೋದು.
ಬ್ಲೌಸ್ಗಾ ಪೂರ್ತ ಬೇಡ ನನಗೆ, ನಾನು ಹಾಕಲ್ಲ.
ಹಾಂ, ಅಷ್ಟು ಗ್ರ್ಯಾಂಡ್ ಅಲ್ಲ.
ಇದೇ ಗ್ರ್ಯಾಂಡು.
ಅಲ್ಲಲ್ಲ, ನಾನು ಹೇಳ್ತಿರೋದು
ಇವಾಗ ಎಷ್ಟು ಮೀಟ್ರಿದೆ ನೋಡು ಫಸ್ಟು.
ಇದು.
ಅಳತೆ ನೋಡೋಣ, ಆಮೇಲೆ ಕಮ್ಮಿ ಇದ್ದರೆ ಬೇಡ. ನೀನು ಹಿಂಗೆ ಹಿಂಗೆ ಇಲ್ಲಿವರೆಗೂ ನೋಡು, ಶೋಲ್ಜರ್ವರೆಗೂ ಇಟ್ಕೋ.
ಇಲ್ಲ, ಆಗುತ್ತೆ.
ಅಲ್ಲ, ಎಷ್ಟು ಮೀಟ್ರಿದೆ ನೋಡಮ್ಮ.
ಅಲ್ಲಲ್ಲ, ನಿಮಗೆ ಬ್ಲೌಸ್ ಆಗುತ್ತೆ, ದೊಡ್ಡದೇ ಇದು. ಪನ್ನ, ಸೀರೆ ಪನ್ನ ಅಲ್ವಾ?
ಇದು ಸರಿ. ಸೀರೆ ಉದ್ದ, ಸೀರೆ 6 ಮೀಟ್ರ್ ಇದೆಯಾ?
ಸೀರೆ ಉದ್ದ ಇದೆ. ಹ್ಞೂ, ಅದು 6 ಮೀಟ್ರ್ ಕೊಟ್ಟೆ, ಇದು ಎಕ್ಸ್ಟ್ರಾ ಕೊಟ್ಟಿರ್ತಾನೆ.
ಇದೆ ಕೊಟ್ಟು ಎಕ್ಸ್ಟ್ರಾ ಕೊಟ್ಟಿರ್ತಾನೆ.
ಹಾಂ,
ಹ್ಞೂ, ಸೀರೆ ತಗೋ.
ಸೀರೆ ಉದ್ದ ಇದೆ ನೋಡ್ರಿ,
ಹ್ಞೂ, ಇದು ತೆಗೆದು ಬ್ಲೌಸ್ ಹೊಲ್ಸೋದಾ?
ಎಷ್ಟು ಉದ್ದ ಇದೆ. ಹ್ಞೂ, ಚೆನ್ನಾಗಿ ಕಾಣುತ್ತೆ, ಹೊಲ್ಸ್ರಿ.
ಹ್ಞೂ
ನೆರಿಗೆನೂ ಬರುತ್ತೆ, ದೊಡ್ಡದೇ ಇದೆ ಸೀರೆ.
ಹ್ಞೂ
ಇದು ಎಕ್ಸ್ಟ್ರಾ ಬಟ್ಟೆ ಕೊಟ್ಟು ಬ್ಲೌಸಿಗೆ ಒಳಗಡೆ
ಹ್ಞೂ ಈಗ ಇದನ್ನು ಹಾಕೊಂಬ, ಅಷ್ಟೊತ್ತಿಗೆ ನಾನು ಎಲ್ಲ ಸೆಲೆಕ್ಟ್ ಮಾಡ್ತೀನಿ.
ವರ್ಕಿಗ
ಇದು ಏನು ಫಾಲ್ಸ್ ಹಾಕೊಂಬ, ಆಮೇಲೆ ಬ್ಲೌಸ್ ಕೊಡ್ತೀನಿ.
ಫಾಲ್ಸು ಜಿಗ್ಜಾಗು. ಹ್ಞೂ, ಆಯ್ತು, ನಿಧಾನಕ್ಕೆ ಕೊಡು.
ಹಾಂ
ನಿಮ್ಗೆ ಏನು ಅನಿಸುತ್ತೋ ಅವಾಗ.
ಅಲ್ಲ, ಅದೇ ಏನು ಡಿಸೈನು, ಅಳತೆದು ಎಲ್ಲ ನೋಡಬೇಕಲ್ಲ.
ಹಾಂ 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 ಅಲ್ಲ, ನಾನು ಹೇಳಿದ್ದು ಇದು ಚೆನ್ನಾಗಿದೆಯಲ್ವಾ, ವರ್ಕ್ ಮಾಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ ಹೇಳಿದ್ದು.
ಹ್ಞೂ. ಹ್ಞೂ, ಅದೇ ಮಾಡಿಸಿದ್ದೆ ಒಂದಕ್ಕೆ.
ಹ್ಞೂ.
ನಂಗೆ ಇದೇ ಭಾರ, ಇನ್ನು ವರ್ಕ್ ಬೇರೆ.
ಇಲ್ಲ, ಸೀರೆ ಭಾರ ಇಲ್ಲ, ಹಗುರ ಇದೆ ಸೀರೆ, ಜಾಸ್ತಿ ಭಾರ ಇಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ನೋಡಿದ್ದು, ಚೆನ್ನಾಗಿದೆ.
ಹ್ಞೂ.
ಕಾಂಬಿನೇಷನ್ನು ಚೆನ್ನಾಗಿದೆ.
ಹ್ಞೂ.
ಹೇಳಿದರೆ ಮಾಡಿಸ್ಕೊಡ್ತೀವಿ, ನಾವೇ ಮಾಡಿಸ್ಕೊಡ್ತೀವಿ. ನಾವು ತುಮಕೂರಲ್ಲಿ ಮಾಡಿಸೋದು.
ಹ್ಞೂ.
ನಾವು ಹೊಲಿತೀವಿ ಅಷ್ಟೇ.
ಏನು ತಗೋತಾರೆ ಮಾಡ್ಸೋಕ್ಕೆ?
ಡಿಸೈನ್ ಮೇಲೆ.
ಅಲ್ಲ, ಇಷ್ಟು ಅಂದಾಜು, ಸುಮ್ಮನೆ ಸಿಂಪಲ್ಲಾಗಿ ನೆಕ್ಕಿಗೆ ಮಾತ್ರ.
ನೆಕ್ಕಿಗೆ ಅಷ್ಟೇನೆ.
ಹ್ಞೂ.
ತೋಳಿಗೆ, ನೆಕ್ಕಿಗೆ. ತೋಳಿಗೆ ಅಂದರೆ ಬಾರ್ಡ್ರ್ ಇದೆ ಇಲ್ಲಿ, ಯಾವ್ದಾನ ಹೂವನೋ ಮಾವಿನಕಾಯಿ ಡಿಸೈನೋ ಆ ಥರ ಬರುತ್ತೆ ಅಷ್ಟೇ.
ತೋಳಿಗೆ ಇದೇ ಬರುತ್ತಲ್ಲ. ಹ್ಞೂ.
ತೋಳಿಗೆ ಸಿಂಪಲ್ಲಾಗೇ ಬರುತ್ತೆ, ಅದೇನು ಗ್ರ್ಯಾಂಡ್ ಏನು ಬರಲ್ಲ.
ಹ್ಞೂ.
ಗ್ರ್ಯಾಂಡ್ ಬೇಕು ಅಂದರೆ ಅವ್ರವ್ರ ಇಷ್ಟ ಅದು.
ಹ್ಞೂ. ಹ್ಞೂ.
ಅದರಲ್ಲೂ ಡಿಸೈನ್ ಬರುತ್ತೆ ತೋಳಿಗೆ, ಜಾಸ್ತಿ ಗ್ರ್ಯಾಂಡಾಗಿರೋದು ಆ ಥರ ಎಲ್ಲ ಬರುತ್ತೆ.
ಹ್ಞೂ. ಹ್ಞೂ.
ನೆಕ್ಕಿಗೆ ಬೇಕು ಅಂದರೆ ನಿಮಗೆ ಯಾವ ಡಿಸೈನ್ ಬೇಕೋ ನಿಮಗೆ ಮಾಡಿಸ್ಕೊಡ್ತೀವಿ ಬೇಕಾದ್ರೆ.
ಹ್ಞೂ. ನೆಕ್.
ಬೇಕಾದ್ರೆ ಅದು ಮೊಬೈಲಲ್ಲಿ ಇದ್ದಾವೆ ನೋಡಿ, ಬೇಕಾದ್ರೆ ನಿಮಗೆ ಡಿಸೈನ್ ತೋರಿಸ್ತೀವಿ.
ಹ್ಞೂ.
ಇಲ್ಲ, ನಿಮ್ಮ ಮೊಬೈಲಿಗೆ ಕಳಿಸ್ತೀವಿ ನೋಡಿರಿ.
ಹ್ಞೂ.
ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ನೋಡಿ ಹೇಳಿ.
ಎಷ್ಟಾಗುತ್ತೆ ಏನೋ ಗೊತ್ತಿಲ್ಲ.
1000 ರೂಪಾಯಿ ಮೇಲೇ.
1,000 ರೂಪಾಯಿ ಮೇಲೇ.
ಹ್ಞೂ.
ಓ, ಅದೇ. ಹ್ಞೂ, ನೋಡೋಣ, ಹೇಳ್ತೀನಿ.
ಹ್ಞೂ. ಹ್ಞೂ.
ಹ್ಞೂ, ಇದಾಗಲಿ, ಫಾಲ್ ಹಾಕೊಂಬಾ, ಅದೆಲ್ಲ ಅಳತೆ ಬ್ಲೌಸು ಇದು ಎಲ್ಲ ತೆಗೆದಿಡ್ತೀನಿ.
ಹ್ಞೂ. ಎಲ್ಲ ಎತ್ತಿಕ್ರಿ. ನಿಮ್ಮ ಮೊಬೈಲಿಗೆ ಬೇಕಾದ್ರೆ ಡಿಸೈನ್ ಕಳಿಸ್ತೀವಿ ನೋಡಿರಿ. ನೀವು ಯಾವ್ದಾನ ಸೆಲೆಕ್ಟ್ ಮಾಡಂಗಿದ್ರೆ ಮಾಡ್ಕೊಳ್ಳಿ ಅಷ್ಟೊತ್ತಿಗೆ, ಸರಿನಾ?
ಹ್ಞೂ. ಹ್ಞೂ. ಹ್ಞೂ.